ಜಿಲ್ಲೆಯ ಕಾಮಗಾರಿಗಳಿಗೆ ಹಣ ಬಿಡುಗಡೆ ಮಾಡಿರುವುದು ಒಂದು ಜಿಲ್ಲೆಗೆ ಏನು ಮಾಡೇ ಇಲ್ಲ. ಹಿಂದೆ ಕುಮಾರಸ್ವಾಮಿಯವರ ಕಾಲದಲ್ಲಿ, BJP ಸರ್ಕಾರದಲ್ಲಿ ಕೆಲವು ಕೊಟ್ಟಂಥ ಹಣನೂ ಸಹ ಸುಮಾರು 2-3 ಸಾವಿರ ಕೋಟಿ ಹಣನ ತಡೆ ಹಿಡಿದಿದೆ. ಈ ಜಿಲ್ಲೆಗೆ ಕಳೆದ 9 ತಿಂಗಳಿರ್ಬೋದು, ಹಿಂದೆ ಕಾಂಗ್ರೆಸ್ನವರು ಏನು ಈ ಜಿಲ್ಲೆ ಕೊಟ್ಟಂಥ ಕೊಡುಗೆ ಏನಿದೆ? ಒಂದು ಉದಾಹರಣೆ ನಿಮ್ಮ ಗಮನಕ್ಕೆ ತರ್ತೀನಿ. ಇವತ್ತು ಸುಮಾರು 2-3 ಸಾವಿರ ಕುಟುಂಬ ಹಿಂದಿನ ಸರ್ಕಾರ ಕುಮಾರಸ್ವಾಮಿ ಇದ್ದಾಗ ಬೋರ್ವೆಲ್ಲು ಹೊಡೆಸಿದ್ದಾರೆ, ಪಂಪು ಕೊಟ್ಟವ್ರೆ. ಈ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟವ್ರೆ? ಕಾಂಗ್ರೆಸ್ ಪಕ್ಷ ಪರಿಶಿಷ್ಟ ಸಮಾಜದ 2000 ಬೋರ್ವೆಲ್ಗೆ ಕರೆಂಟ್ ಕೊಡೋಕ್ಕಾಗ್ದಿಲ್ಲಿರೋ ಪಕ್ಷ ಅಂದರೆ ಇವರು ಜಿಲ್ಲೆಯ ಯಾರೇ ಜನಸಾಮಾನ್ಯರಿಗೆ ಏನೇ ಅನ್ಯಾಯ ಆಗಲಿ, ಒಟ್ಟಿನಲ್ಲಿ ಚುನಾವಣೆ ಇವ್ರು ಗೆಲ್ಲಬೇಕು, ಅಧಿಕಾರ ಮಜಾ ಮಾಡಬೇಕು ಅಲ್ವೇನ್ರಿ? ಈ ಜಿಲ್ಲೆ ನಿಶ್ಚಿತ ಅಂತೀರಲ್ಲ, ಅದು ನಿಶ್ಚಿತ ಇರೋದು ಜನತೆ ಕೈಲಿ ಐತಿ. ಇವತ್ತು ಜನ ಯೋಚನೆ ಮಾಡ್ತಾರೆ, ಏನು ಕೊಟ್ಟಿದ್ದಾರೆ ಈ ಜಿಲ್ಲೆ ಕಾಂಗ್ರೆಸ್ ಕೊಡುಗೆ? ಈ ಜಿಲ್ಲೆ ಕೊಟ್ಟಂಥ ಹಿಂದೆ ಕಾಂಗ್ರೆಸ್ 60 ವರ್ಷದಲ್ಲಿ ಏನು ಜಿಲ್ಲೆ ಕೊಟ್ಟವ್ರೆ? ದೇವೇಗೌಡರು ಬರಬೇಕಾಯ್ತಾ ಒಬ್ಬ ಪರಿಶಿಷ್ಟ ಸಮಾಜನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡೋಕ್ಕೆ?